ವಿಘ್ನ ನಿವಾರಕ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇ ಏಲಲಿ ಏಲಲಿ.
ಶ್ರೀ ಶರಣು ಬಸವೇಶ್ವರ ನಾಟ್ಯಕಲೆಯ ಪರಮೇಶ್ವರ ಜಯವ ನೀಡು ಜಗದೀಶ್ವರ. ಶ್ರೀ ಶರಣು ಬಸವೇಶ್ವರ ನಾಟ್ಯಕಲೆಯ ಪರಮೇಶ್ವರ ಜಯವ ನೀಡು ಜಗದೀಶ್ವರ. ಶ್ರೀ ಶರಣು ಬಸವೇಶ್ವರ. ಪುಟ್ಟರಾಜರ ಹರಕೆಯಿಂದಲೇ ನಾಟ್ಯ ಸಂಸ್ಕೃತಿ ಬೆಳಗುತ್ತಿದೆ. ಪುಟ್ಟರಾಜರ ಹರಕೆಯಿಂದಲೇ ನಾಟ್ಯ ಸಂಸ್ಕೃತಿ ಬೆಳಗುತ್ತಿದೆ. ಕರ್ನಾಟಕ ನಮ್ಮ ಹಿಂದೂಸ್ತಾನವು ಸಂಗೀತ ಜ್ಯೋತಿ ಬೆಳಗುತ್ತಿದೆ. ಕರ್ನಾಟಕ ನಮ್ಮ ಹಿಂದೂಸ್ತಾನವು ಸಂಗೀತ ಜ್ಯೋತಿ ಬೆಳಗುತ್ತಿದೆ. ಶ್ರೀ ಶರಣು ಬಸವೇಶ್ವರ ನಾಟ್ಯಕಲೆಯ ಪರಮೇಶ್ವರ ಜಯವ ನೀಡು ಜಗದೀಶ್ವರ. ಶ್ರೀ ಶರಣು ಬಸವೇಶ್ವರ.
ಇದ್ದಲಗಿ ಗ್ರಾಮದಿ ನೆಲೆಸಿರುವಂತ ಶರಣು ಬಸವಗೆ ನಮೋ ನಮೋ. ಇದ್ದಲಗಿ ಗ್ರಾಮದಿ ನೆಲೆಸಿರುವಂತ ಶರಣ ಬಸವಗೆ ನಮೋ ನಮೋ. ಕಲ್ಲು ಮುಳ್ಳಿನಲ್ಲಿ ಗುಡ್ಡ ಬೆಟ್ಟದಲ್ಲಿ ಎಲ್ಲೆಲ್ಲಿ ಇರುವೆ ವಾಸಂತೆ. ಕಲ್ಲು ಮುಳ್ಳಿನಲ್ಲಿ ಗುಡ್ಡ ಬೆಟ್ಟದಲ್ಲಿ ಎಲ್ಲೆಲ್ಲಿ ಇರುವೆ ವಾಸಂತೆ. ಶ್ರೀ ಶರಣು ಬಸವೇಶ್ವರ, ನಾಟ್ಯಕಲೆಯ ಪರಮೇಶ್ವರ, ಜಯವ ನೀಡು ಜಗದೀಶ್ವರ, ಶ್ರೀ ಶರಣು ಬಸವೇಶ್ವರ. ಪುಟ್ಟರಾಜರ ಹರಕೆಯಿಂದಲೇ ನಾಟ್ಯ ಸಂಸ್ಕೃತಿ ಬೆಳಗುತ್ತಿದೆ. ಪುಟ್ಟರಾಜರ ಹರಕೆಯಿಂದಲೇ ನಾಟ್ಯ ಸಂಸ್ಕೃತಿ ಬೆಳಗುತ್ತಿದೆ. ಕರ್ನಾಟಕ ನಮ್ಮ ಹಿಂದೂಸ್ತಾನ ಸಂಗೀತ ಜ್ಯೋತಿ ಬೆಳಗುತ್ತಿದೆ. ಕರ್ನಾಟಕ ನಮ್ಮ ಹಿಂದೂಸ್ತಾನ ಸಂಗೀತ ಜ್ಯೋತಿ ಬೆಳಗುತ್ತಿದೆ. ಶ್ರೀ ಶರಣು ಬಸವೇಶ್ವರ, ನಾಟ್ಯಕಲೆಯ ಪರಮೇಶ್ವರ, ಜಯವ ನೀಡು ಜಗದೀಶ್ವರ, ಶ್ರೀ ಶರಣು ಬಸವೇಶ್ವರ. ಇದ್ದಲಗಿ ಗ್ರಾಮದಿ ನೆಲೆಸಿರುವಂತ ಶರಣ ಬಸವಗೆ ನಮೋ ನಮೋ. ಇದ್ದಲಗಿ ಗ್ರಾಮದಿ ನೆಲೆಸಿರುವಂತ ಶರಣ ಬಸವಗೆ ನಮೋ ನಮೋ. ಕಲ್ಲು ಮುಳ್ಳಿನಲ್ಲಿ ಗುಡ್ಡ ಬೆಟ್ಟದಲ್ಲಿ ಎಲ್ಲೆಲ್ಲಿ ಇರುವೆ ವಾಸಂತೆ. ಕಲ್ಲು ಮುಳ್ಳಿನಲ್ಲಿ ಗುಡ್ಡ ಬೆಟ್ಟದಲ್ಲಿ ಎಲ್ಲೆಲ್ಲಿ ಇರುವೆ ವಾಸಂತೆ. ಶ್ರೀ ಶರಣು ಬಸವೇಶ್ವರ, ನಾಟ್ಯಕಲೆಯ ಪರಮೇಶ್ವರ, ಜಯವ ನೀಡು ಜಗದೀಶ್ವರ, ಶ್ರೀ ಶರಣು ಬಸವೇಶ್ವರ, ಶ್ರೀ ಶರಣು ಬಸವೇಶ್ವರ, ಶ್ರೀ ಶರಣು ಬಸವೇಶ್ವರ.
ಜೈ ಜೈ ಭಾರತ ಮಾತೆ, ಜೈ ಜೈ ಭಾರತ ಮಾತೆ, ಭಾರತ ಮಾತೆ ಭಾಗ್ಯ ವಿಧಾತೆ, ಭಾರತ ಮಾತೆ ಭಾಗ್ಯ ವಿಧಾತೆ, ಜೈ ಜೈ ಭಾರತ ಮಾತೆ, ಜೈ ಜೈ ಭಾರತ ಮಾತೆ. ಕನ್ನಡ ನಾಡು ಕಲೆಗಳ ಬೀಡು, ಕನ್ನಡ ನಾಡು ಕಲೆಗಳ ಬೀಡು, ಕನ್ನಡ ದೇವಿಗೆ ನಮಿಸುವೆ ನಾವು, ಕನ್ನಡ ದೇವಿಗೆ ನಮಿಸುವೆ ನಾವು. ಜೈ ಜೈ ಭಾರತ ಮಾತೆ, ಜೈ ಜೈ ಭಾರತ ಮಾತೆ, ಜೈ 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 ಭಾರತ ಮಾತೆ.
ಶ್ರೀ ಬಸವೇಶ ನಾನಂಬಿ ನಿಂತೆ, ಕರುಣಿಸಿ ಕಾಯೋ ನನ್ನಪ್ಪ ದೇವನೇ, ಕರುಣಿಸಿ ಕಾಯೋ ನನ್ನಪ್ಪ ದೇವನೇ. ಶ್ರೀ ಬಸವೇಶ ನಾನಂಬಿ ನಿಂತೆ, ಶ್ರೀ ಬಸವೇಶ ನಾನಂಬಿ ನಿಂತೆ, ಕರುಣಿಸಿ ಕಾಯೋ ನನ್ನಪ್ಪ ದೇವನೇ, ಕರುಣಿಸಿ ಕಾಯೋ ನನ್ನಪ್ಪ ದೇವನೇ. ಶ್ರೀ ಬಸವೇಶ, ಶ್ರೀ ಬಸವೇಶ.
ಆ ಪರಶಿವನ ಈ ಪ್ರತಿರೂಪ ದರ್ಗೆ ಅವತರಿಸಿ ಬಂದ ದೇವನೇ. ಆ ಪರಶಿವನ ಈ ಪ್ರತಿರೂಪ ದರ್ಗೆ ಅವತರಿಸಿ ಬಂದ ದೇವನೇ. ದುಷ್ಟರ ಶಿಕ್ಷಿಸು, ಶಿಷ್ಟರ ರಕ್ಷಿಸು ಮಾಮೇಶ್ವರನೇ. ನಂಬಿದ ಭಕ್ತರ ಕರುಣಿಸಿ ಕಾಯ್ ಶ್ರೀ ಬಸವೇಶ, ಶ್ರೀ ಬಸವೇಶ, ಶ್ರೀ ಬಸವೇಶ, ಶ್ರೀ ಬಸವೇಶ ನಾನಂಬೆ ನಿಂತೆ. ಶ್ರೀ ಬಸವೇಶ ನಾನಂಬೆ ನಿಂತೆ. ಕರುಣಿಸಿ ಕಾಯೋ ನನಪ ದೇವನೇ, ಕರುಣಿಸಿ ಕಾಯೋ ನನಪ ದೇವನೇ. ಶ್ರೀ ಬಸವೇಶ, ಶ್ರೀ ಬಸವೇಶ, ಶ್ರೀ ಬಸವೇಶ. ಅಮ್ಮ ತಾಯಿ ಉಮಾ ಮಹೇಶ್ವರಿಯೇ, ಮಹಾದೇವನ ಸತಿಯಾದ ನೀನು ಈ ಲೋಕ ಕಲ್ಯಾಣ ಉದ್ಧಾರ ಮಾಡೋದಕ್ಕೋಸ್ಕರ ದುಷ್ಟ ರಾಕ್ಷಸರನ್ನು ಸಂಹಾರ ಮಾಡಿದಂತೆ ಈ ಕಲಿಯುಗದಲ್ಲಿರುವ ರಾಕ್ಷಸರನ್ನು ಸಂಹಾರ ಮಾಡಿ ಈ ಜಗತ್ತನ್ನು ಉದ್ಧರಿಸುವುದಕ್ಕೆ ನೀನು ಮತ್ತೆ ಬರಲಾರಿಯ ತಾಯಿ, ಮತ್ತೆ ಬರಲಾರಿಯ. ಅಷ್ಟೇ ಅಲ್ಲ, ಈ ಭೂಮಿ ತಾಯಿಯ ಸೇವೆ ಮಾಡೋದು, ಈ ಕುರಿಗಳ ಸೇವೆಯೇ ನನ್ನ ಉಸಿರು ಅಂತ ತಿಳಿದುಕೊಂಡಿರುವ ನನ್ನ ಪತಿ, ನನ್ನ ಮೈದುನರನ್ನು ರಕ್ಷಿಸುವ ಭಾರ ನಿನ್ನದಾಗಿದೆ ತಾಯಿ, ನಿನ್ನದಾಗಿದೆ.
ಮಂಗಳ, ಈ ಮಂಗಳಗೌರಿ ಪೂಜೆ ಮುಗೀತೆ?
ಬನ್ನಿ ಸ್ವಾಮಿ, ಈಗ ತಾನೇ ಮುಗೀತು. ಭವತಾಪ ಕಳೆಯುವ ಈ ಭವತಾರಿಯನ ಪೂಜೆಯನ್ನು ಈಗ ತಾನೇ ಮಾಡಿದ್ದೇನೆ ರೀ. ನೀವು ಬರುವ ದಾರಿಯನ್ನೇ ಕಾಯ್ತಾ ಇದ್ದೆ. ಆ ದೇವರಿಗೆ ಮೊದಲು ನಮಸ್ಕಾರ ಮಾಡಿ.
ಅಮ್ಮ ಗಿರ್ಜಾಮಾತೆ, ನಿನ್ನಿಂದಲೇ ಗಿರ್ಜಾವಲ್ಲವನೆಂದು ಕರೆಸಿಕೊಂಡಿರುವ ಹರಣ ಸತಿಯೇ, ನಿನಗೆ ನನ್ನ ನಮಸ್ಕಾರಗಳು. ಮಾಮನದ ಕೋಗಿಲೆ ಕೂಡ ನಿನ್ನನ್ನು ಅಮ್ಮ ಅಂತ ಆನಂದಿಸುತ್ತಿರುವಾಗ ನಾನು ನಿನ್ನನ್ನು ಪೂಜಿಸಿ ಭಾಗ್ಯವಂತವನಾದೆ ತಾಯಿ. ಭೂಮಾತೆ ಎಂದು ಹಗ ಹಗಲಿರುಳು ದುಡಿಯುತ್ತಿದ್ದೇವೆ. ಕುರಿಗಳನ್ನು ಸಾಕಿಕೊಂಡು ಭೀಮಾರ್ಜುನರಂತೆ ತಮ್ಮರನ್ನು ಬೆಳೆಸುತ್ತಿದ್ದೇನೆ. ಇದಕ್ಕೆಲ್ಲ ಸದಾ ನಿನ್ನ ಆಶೀರ್ವಾದ ಇರಲಿ ತಾಯಿ.
ಸ್ವಾಮಿ, ನೀವು ಆಡಿದ ಮಾತಿನಲ್ಲಿ ಏನೋ ಸ್ವಲ್ಪ ಕಠೋರತೆ ಖಂಡಿತಲ್ಲ ಸ್ವಾಮಿ.
ಹೌದು ಮಂಗಳ, ಕಠೋರತೆ ಎಂಬುದು ಆ ಕಠಿಣ ಕಾಲದಲ್ಲಿ ಅಗ್ನಿ ಪರೀಕ್ಷೆ ಕಟ್ಟು ಇದ್ದಂತೆ. ಆ ಪರೀಕ್ಷೆಯಲ್ಲಿ ನಮ್ಮನ್ನು ಪಾಸು ಮಾಡಮ್ಮ ಅಂದುಕೊಂಡೆ.
ಅಂದರೆ ನಿಮ್ಮ ಮಾತಿನಲ್ಲಿ ಇದರ ಅರ್ಥ ನಿಜವೇ?
ಇದರ ಅರ್ಥ ನೀ ತಿಳಿಯ ಬಯಸಿದರೆ ವ್ಯರ್ಥ ಮಂಗಳ. ನನ್ನ ಮಾತು ಅಲ್ಲಗಳೆಯಲೆಂದು ನನಗೆ ಮಾತು ಕೊಡ್ತೀಯ?
ಇದೇನು ಸ್ವಾಮಿ, ಇದು ಎಂತ ಹೀಗೇಕೆ ಮಾತನಾಡ್ತಾ ಇದ್ದೀರಾ ನೀವು? ನೋಡು, ಸತಿ ಆದವಳು ಪತಿಯ ಸೇವೆಯನ್ನು ಮಾಡುವುದು ಅವಳ ಧರ್ಮ ಸ್ವಾಮಿ, ಅವಳ ಧರ್ಮ. ವಚನ ಶಾಸ್ತ್ರ ಪುರಾಣಗಳಲ್ಲಿ ಸಹ ಈ ಮಾತನ್ನು ಹೇಳುತ್ತಾರೆ. ಪತಿಯ ಸೇವೆಯನ್ನು ಮಾಡದ ಸತಿ ನೂರೆಂಟು ವ್ರತವನ್ನು ಮಾಡಿದರೆ ಏನು ಫಲ ಅಂತ. ಪತಿಯ ಮಾತನ್ನು ಕೇಳದ ಸತಿ ಸತಿಯೇ ಅಲ್ಲ ಸ್ವಾಮಿ. ನೋಡಿ, ನಿಮ್ಮದ್ಯಾವ ಮಾತು ಅಂತ ಹೇಳಿ ಖಂಡಿತವಾಗಿಯೂ ನಿಮ್ಮ ಪಾದ ಸಾಕ್ಷಿಯಾಗಿಯೂ ನಾನು ನಡೆಸಿಕೊಡ್ತೇನೆ ಸ್ವಾಮಿ ನಿಮ್ಮ ಮಾತನ್ನು.
ಮಂಗಳ ಎದ್ದೇಳು, ಎದ್ದೇಳು ಮಂಗಳ ಎದ್ದೇಳು. ಈ ಮಾತಿನಲ್ಲಿ ನನ್ನ ನನ್ನ ಕಣ್ಣನ್ನೇ ತೆರೆಸಿಬಿಟ್ಟೆ, ಹೃದಯ ಬಡಿತ ಬದಲಾಗಿಸಿಬಿಟ್ಟೆ. ನಿತ್ಯ ನಿಟ್ಟುಸಿರಲ್ಲಿ ಸುಟ್ಟು ಧೂಮ್ರಕಣವಾಗಿ ಹೊರಗೆ ಹೋಗುವ ಈ ನನ್ನ ಪ್ರತಿಯುತ್ತ ಮಾತು ರಾಮರಾಜವಾಗಿ ಆ ನನ್ನ ತಮ್ಮ ಬೀರ.
ಏನಾಯ್ತು ಸ್ವಾಮಿ? ಬೀರ ಅಂತ ಹೇಳಿ ಅರ್ಧಕ್ಕೆ ನಿಲ್ಲಿಸಿಬಿಟ್ರಲ್ಲ.
ಹೇಳ್ತೀನಿ ಮಂಗಳ, ಅವನ ತಾಯಿ ನನ್ನ ತಾಯಿ ಅಕ್ಕ ತಂಗಿಯರು. ಗಂಡನಿಲ್ಲದೆ ನನ್ನ ಚಿಕ್ಕಮ್ಮ ತಾನು ರೋಗಿನಿಂದ ಸಾಯುವಾಗ ಆ ಬೀರನೆಂಬ ಚಿಕ್ಕ ಕೂಸನ್ನೇ ನನ್ನ ಕೈಯಲ್ಲಿ ಕೊಟ್ಟು ಸತ್ತು ಹೋದಳು. ಆ ಚಿಕ್ಕ ಕೂಸನ್ನೇ ಶಕ್ತಿವಂತ ತಮ್ಮನಾಗಿ ಬೆಳೆಸುತ್ತಿದ್ದೇನೆ. ಅವನೆಂದರೆ ನನಗೆ ಪಂಚಪ್ರಾಣ. ಅವನು ಕೂಡ ನನ್ನನ್ನು ದೇವರ ಸಮಾನಾಗಿ ಕಾಣುತ್ತಿದ್ದಾನೆ. ಆದ ಕಾರಣ ನಾವಿಬ್ಬರು ಬೇರೆ ಬೇರೆ ತಾಯಿ ಮಕ್ಕಳೆಂದು ನಿನ್ನ ನನ್ನ ಹೊರತು ಯಾರಿಗೂ ತಿಳಿಯಬಾರದು. ಆತನನ್ನು ನಿನ್ನ ಸ್ವಂತ ಮಗನಂತೆ ನೋಡಿಕೊಳ್ಳಬೇಕು.
ಅರೆ, ಇದು ಎಂತ ಮಾತು ಸ್ವಾಮಿ, ಇದು ಎಂತ ಮಾತನ್ನು ಹೇಳ್ತಾ ಇದ್ದೀರಾ ನೀವು? ನೋಡಿ, ಆ ಬೀರ ಶಕ್ತಿಯಲ್ಲಿ ಭೀಮನ ಬಲ ಇದ್ದವನು ಅಷ್ಟೇ ಅಲ್ಲ, ಯುಕ್ತಿಯಲ್ಲಿ ಶ್ರೀಕೃಷ್ಣ ಪರಮಾತ್ಮ, ಸತ್ಯದಲ್ಲಿ ಧರ್ಮರಾಯನಂತೆ ಇದ್ದವನು. ಅವನು ಅನಾಥನಲ್ಲ ಸ್ವಾಮಿ, ಅವನು ಅನಾಥನಲ್ಲ. ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗ ಅಂತ ಅವನನ್ನು ತಿಳಿದುಕೊಳ್ಳುತ್ತೇನೆ. ಇದು ರಾಮವಚನ ಸ್ವಾಮಿ, ಇದು ರಾಮವಚನ.
ಮೆಚ್ಚಿದೆ ಮಂಗಳ ಈ ನಿನ್ನ ಬುದ್ಧಿಶಕ್ತಿಗೆ. ಇಲ್ಲಿವರೆಗೂ ನಾನು ಮುಚ್ಚಿಕೊಂಡಿರುವ ನನ್ನ ಕೆಚ್ಚದೆ ಒಡೆದು ಹೋಗಿ ಕೊಚ್ಚಿ ಹೋಗುವ ಈ ನನ್ನ ರಭಸಕ್ಕೆ ಭ್ರಮೆ ಬೊಡ್ಡನ್ನೇ ಹಾಕಿಬಿಟ್ಟೆಯಲ್ಲ ಮಂಗಳ. ಇದಕ್ಕಿಂತ ಸಂತೋಷ ನನಗೇನಿದೆ ಬಾ ಮಂಗಳ. ಈ ಸಂತೋಷದ ಸಮಯದಲ್ಲಿ ಗರಿಬಿಚ್ಚಿ ಹಾಡು ಬಾ ನನ್ನೊಂದಿಗೆ.
ಬಾಣಲ್ಲ, ಈ ಸವಿ ಮಾತಿನ ಸವಿಯಲ್ಲಿ ಮೆಲ್ಲನೆ ಹಾಡುತ್ತಾ ಕುಣಿತ ಬಾಣನೊಂದಿಗೆ.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ಹೀಗೆ ನಾನು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಆಹಾ ಆಹಾ. ಶ್ರೀಮತಿ ಕೈ ಹಿಡಿದಾಗ ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಆಹಾ, ಆಹಾ. ಹಾಡುವ ನುಡಿಯು ತೇನಿನ ಸಿಹಿಯು ನಡೆಯುವ ಹಾದಿ ಹೂವಿನ ಹಾದಿಯು.
ಸುಂದರ ಕಲ್ಪನಾ ಅನುರಾಗ ಅನುರಾಗ ಅನುಗಾಲ ಅನುರಾಗ ಶುಭಯೋಗ. ಸಿಲಿಗಳು ಸಂಗೀತವಾಡಿದೆ, ಸಿಲಿಗಳು ಸಂಗೀತವಾಡಿದೆ.
ಅಣ್ಣ, ಅತ್ತಿಗೆ.
ಬಾ ಸೋದರ, ಕುರಿದಡ್ಡಿಯಿಂದ ಈಗ ಬಂದೇನಪ್ಪ?
ಹೌದು ಅಣ್ಣ, ಹಟ್ಟಿ ಕಸ ಹೊಡೆದು ಬಾಲಮರಿಗೆ ತಾಗಿ ಬಿಟ್ಟು ಅವುಗಳಿಗೆ ತಪ್ಪಲು ಹಾಕಿ ಬರೋಷ್ಟರಲ್ಲಿ ಇವತ್ತಾಯ್ತಣ್ಣ.
ಬಾರಪ್ಪ ಮಗ, ಕೈ ಕಾಲು ಮುಖ ತೊಳೆದುಕೊಂಡು ಉಪ್ಪಿಟ್ಟು ತಿಂದು ಚಹಾ ಕುಡಿಯುವಂತೆ ನಡೆಯಪ್ಪ ಒಳಗೆ.
ಈ ಬೀರನಿಗೆ ಛಾಯೆನಮ್ಮ, ನನ್ನ ಹೆತ್ತ ತಂದೆ ತಾಯಿ ಅಂತಿರುವ ನಿಮ್ಮ ಕೈ ತುತ್ತು ತಿಂದು ಕೆಚ್ಚದೆ ಬೆಳೆಸಿಕೊಂಡಿರುವ ಈ ಬೀರ ಈಗಾಗಲೇ ಒಂದು ತೊಂಬಿಗೆ ಹಾಲು, ಒಂದು ಬಗಡೆ ಜ್ವಾಳದ ನುಚ್ಚು ಉಂಡು ಬಂದಿದ್ದೀರಿ. ಹಾ ಅತ್ತಿಗೆ, ನಾನೆಂದರೆ ನಿಮಗೆ ಇಷ್ಟ ಇಲ್ಲವೇ?
ಯಾಕೋ ತಮ್ಮ ಇವತ್ತು ಈ ರೀತಿ ಮಾತನಾಡ್ತಿರುವೆ? ನೀನಂದ್ರೆ ನಮಗೆ ಪಂಚಪ್ರಾಣಪ್ಪ
ಅದೆಲ್ಲವನ್ನು ತಮ್ಮ ಧರ್ಮದ ನುಡಿಯಿಂದ ಕೇಳಿಸಿಕೊಂಡೆ ನನ್ನ.
ತಮ್ಮ. ಅದು ಅದು
ಏಕಂಡ ತೊದಲಿಸುತ್ತಿರುವೆ? ಈಗಲೇ ಹೇಳಿದೆಯಲ್ಲ ನಾನಂದ್ರೆ ನಿನಗೆ ಪಂಚಪ್ರಾಣ ಅಂತ. ಹಾ ಅಣ್ಣ, ತೆಗೆದುಕೋಪ್ಪ. ಹತ್ತು ಮರಿ ಮಾರಿದ ಹತ್ತು ಸಾವಿರದಂತೆ ಒಂದು ಲಕ್ಷ ರೂಪಾಯಿ ತೆಗೆದುಕೋ ಅಣ್ಣ.
ಎಂಥ ಸಾಧನೆ ಸೋದರ ನಿನ್ನದು! ಈ ನಿನ್ನ ದುಡಿಮೆಯನ್ನು ನಾನು ಎಷ್ಟು ಹೇಳಿದರೂ ಹೇಳತೀರದು. ಈ ನನ್ನ ಸಂಸಾರ ನಡೆಯುವುದು ಈ ನಿನ್ನ ಕುರಿಮರಿಯಿಂದಪ್ಪ. ನಾನು ಎಷ್ಟೇ ಹೊಲ ಬಿತ್ತಿ ಬೆಳೆದರು ಎರಡು ವರ್ಷದಿಂದ ಅತಿವೃಷ್ಟಿ ಮಳೆಯಾಗಿ ಬೆಳೆ ನಾಶವಾಗಿ ಹೋಯಿತು. ಈ ವರ್ಷ ಈ ನೇಗಿಲ ಯೋಗಿ ನೀವೇ ದುಡ್ದದ್ದು ತಂದು ಹಾಕಿದ ತಿಂದುವ ತೇಗುವ ಭೋಗಿಯಾಗಿದ್ದೇನಪ್ಪ. ಈ ವರ್ಷವಂತೂ ಮಳೆಯೇ ಇಲ್ಲ, ಬೆಳೆಯೋ ಇಲ್ಲ.
ಅಣ್ಣ, ನಾನಿರುವಾಗ ನಿನ್ನ ಕಣ್ಣಲ್ಲಿ ನೀರೇಕಣ್ಣ? ನೇಗಿಲ ಯೋಗಿಯಾದ ನೀನು ಎಂದು ಭೋಗಿಯಲ್ಲ. ನೇಗಿಲ ಯೋಗಿ ಉತ್ತು ಬಿತ್ತು ಬೆಳೆದಿದ್ದರೆ ಈ ಜಗತ್ತಿಗೆ ಉಳಗಾಲವಿಲ್ಲ. ಅದು ನಿನ್ನ ನಿತ್ಯ ಕಾಯಕವನ್ನ.
ತಮ್ಮ, ಎಂಥ ವಿಚಾರ ಶಕ್ತಿ ಅಡಗಿದೆ ಸೋದರ ನಿನ್ನಲ್ಲಿ. ನಿನಗೆ ಕಾಯಕದ ಅರ್ಥವೂ ಗೊತ್ತೇ?
ಅಣ್ಣ, ನಿನ್ನ ತಮ್ಮನಾಗಿ ಜನಿಸಿ ಬಂದವನಿಗೆ ಇಷ್ಟೂ ತಿಳಿದಿಲ್ಲಂದೆಯಾ? ಅಣ್ಣ ಕೇಳಿಲಿ, ಯೋಗಿಯ ಅರ್ಥವನ್ನು ಅರಿಯದ ಅಂತ ಅನಾಥರಿಗೆ ತಂದೆಯಾಗಿ, ಮೂಗರಿಗೆ ಮೂಗನಾದವನಾಗಿ, ಕಲೆ ಸಂಗೀತ ಗಾಯನ ಕಲಿಸಿದ ಗದುಗಿನ ಪುಟ್ಟರಾಜ ಗಾನಯೋಗಿ, ಲಕ್ಷಾನು ಲಕ್ಷ ಮಕ್ಕಳಿಗೆ ವಿದ್ಯಾದಾನ ಮಾಡಿ ಅನೇಕ ಶಿಕ್ಷಣ ಸಂಘಟನೆ ಕಟ್ಟಿ ಕೃತಿ ದಾಸವಿಯಾದ ಸಿದ್ಧಗಂಗಾ ಶ್ರೀಗಳು ಶಿವಯೋಗಿ, ಹಳ್ಳಿ ಹಳ್ಳಿಗೆ ಸಂಚಾರ ಮಾಡಿ ಕೋಟಿ ಜಪ ದತ್ತ ಮಾಡಿಸುತ್ತಾ ಭಕ್ತರಿಗೆ ದೀಕ್ಷೆ ಕೊಟ್ಟು ಈ ಮಾಂಸ ಶರೀರವನ್ನು ಮಾಂತ್ರಿಕ ಶರೀರ ಮಾಡಿದ ಗುರು ಧೃತಾನಂದ ಸಂಚಾರ ಯೋಗಿ. ಹುಟ್ಟಿದ ದಿನದಿಂದಲೇ ಕಾಂಚನವನ್ನು ಕಾಲಿನಲ್ಲಿ ಸರಿಸಿ ಕೋಟಿ ಆಸೆಗಳನ್ನು ತ್ಯಜಿಸಿ ಜೇಬುಗಳಿಲ್ಲದ ಸೇಟನ್ನು ಧರಿಸಿ ಸರ್ವ ಜನಕ್ಕೆ ಬಿಡುವಿಲ್ಲದೆ ಪ್ರವಚನ ಮಾಡಿ ತಾವು ಸಾಯುವ ಮುನ್ನ ಬರೆದಿಟ್ಟ ಲೇಖಕದಲ್ಲಿ ಈ ಜೀವ ಇಲ್ಲದ ಮೇಲೆ ಇದರಲ್ಲಿ ಏನಿದೆ? ಸತ್ಯವೂ ಇಲ್ಲ, ಅಸತ್ಯವೂ ಇಲ್ಲ, ನೀನು ಇಲ್ಲ, ನಾನು ಇಲ್ಲ, ಇಲ್ಲ ಎಂಬುದೇ ತಾನೇ ಇಲ್ಲೆಂದು ಬರೆದು ಶಿವನಿದ್ದ ಸೇರಿದ್ರಲ್ಲ ಆ ಬಿಜಾಪುರದ ಸಿದ್ದೇಶ್ವರ ಶ್ರೀಗಳು, ಅವರು ಜ್ಞಾನ ಯೋಗಿ ಅಣ್ಣ.
ತಮ್ಮ, ಇವು ಎಂಥ ಮಾತುಗಳು ತಮ್ಮ ನಿನ್ನವು?
ಇನ್ನು ಕೇಳಣ್ಣ, ಸೃಷ್ಟಿಕರ್ತ ನಿರ್ಮಿಸಿದ ಈ ಜಗತ್ತಿನಲ್ಲಿ ಬಿಸಿಲು ಮಳೆ ಚಳಿ ಎನ್ನದೆ ಒತ್ತು ಬಿತ್ತಿ ಈ ಜಗತ್ತಿಗೆ ಹಣ್ಣು ಹಾಕುವ ನೀನು ನೇಗಿಲ ಯೋಗಿಯನ್ನ, ನೇಗಿಲ ಯೋಗಿ.
ತಮ್ಮ, ನಿನಗೆ ಒಂದೊಂದು ಮಾತುಗಳನ್ನು ಕೇಳಿ ಈ ಜಗವನ್ನೇ ಮರೆತಂತಾಯಿತು ನಮಗೆ.
ಅಣ್ಣ, ಏನಿದು ಸಂತೋಷದ ಸಂಭ್ರಮ?
ಬಾರಪ್ಪ ಶ್ರೀಧರ, ನಿನ್ನ ಅಭ್ಯಾಸ ಚೆನ್ನಾಗಿ ನಡೆದಿದೆ ತಾನೆ?
ಡಿಗ್ರಿ ಅಭ್ಯಾಸತ್ತಿಗೆ ಚೆನ್ನಾಗಿದೆ, ಆದ್ರೆ ಹಣಕ್ಕಾಗಿ ಅಣ್ಣನ ಕಡೆ ಬಂದೆ.
ಅಣ್ಣ, ಈಗ ತಾನೇ ಮರೆ ಮಾರಿದ ಹಣದೆಲ್ಲ ತಮ್ಮನಿಗೆ ಕೊಟ್ಟು ಬಿಡು.
ಎಷ್ಟು ಬೇಕಾಗಿದೆ ಸೋದರ ಹಣ?
ಇಪ್ಪತ್ತೈದು ಸಾವಿರ ಕೊಟ್ಟು ಬಿಡೋಣ ಸಾಕು.
ಆ ಇಪ್ಪತ್ತು ಸಾವಿರ ಸರ್.
ತೆಗೆದುಕೊಳ್ಳಪ್ಪ, ಹಣದ ಮೇಲೆ ಹಿಡಿತ ಇರಬೇಕು ತಮ್ಮ.
ಸ್ವಾಮಿ, ನೋಡಿದ್ರೇನ್ರಿ ಈ ನಮ್ಮ ಸಂಸಾರ ಎಂತ ಆನಂದ ಸಾಗರವಾಗಿದೆ ಅಂತ ನೋಡ್ರಿ ನೀವು.
ಈ ನನ್ನ ತಮ್ಮಂದರೆ ನನಗೆ ಸರ್ವಾಸ್ತಿ ಮಂಗಳ. ಬಾ, ಇದಕ್ಕಿಂತ ಸಂತೋಷ ಇನ್ನೇನಿದೆ? ಬರ್ರಪ್ಪ, ಈ ಸಂತೋಷ ಸಮಯದಲ್ಲಿ ಒಂದು ಹಾಡೋಣ ಹಾಡೋಣ.
ಹಾ, ಆಯ್ತು ಬನ್ನಿ.
ಅಲ್ಲುಂಟು ಇಲ್ಲುಂಟು ಎಲ್ಲುಂಟು ಎಂದು ಕಾಣದ ದೇವರನು ಹುಡುಕುವುದು ಏಕೆ? ಅರಿಯುವ ನೀರಲ್ಲಿ ಮುಳು ಮುಳುಗಿ ಏಳುತ್ತ ಮುಟ್ಟಿದರೆ ಪಡೆಯುವ ಕಲ್ಪನೆ ಏಕೆ? ಮನೆ ಮಂತ್ರಾಲಯ ಮನಸ್ಸೇ ದೇವಾಲಯ, ಮನೆ ಮಂತ್ರಾಲಯ ಮನಸ್ಸೇ ದೇವಾಲಯ. ದೇವರೆಂದು ಪ್ರೇಮ ಸ್ವರೂಪ, ಪ್ರೀತಿ ಮಾತೆ ನಂದಾದೀಪ, ಅರಿತು ಬಾಳಲು ಜನ್ಮ ಸಾರ್ಥಕ. ಮನೆ ಮಂತ್ರಾಲಯ ಮನಸ್ಸೇ ದೇವಾಲಯ, ಮನೆ ಮಂತ್ರಾಲಯ ಮನಸ್ಸೇ ದೇವಾಲಯ. ದೇವರೆಂದು ಪ್ರೇಮ ಸ್ವರೂಪ, ಪ್ರೀತಿ ಮಾತೆ ನಂದಾದೀಪ, ಅರಿತು ಬಾಳಲು ಜನ್ಮ ಸಾರ್ಥಕ. ಮನೆ ಮಂತ್ರಾಲಯ ಮನಸ್ಸೇ ದೇವಾಲಯ, ಮನೆ ಮಂತ್ರಾಲಯ ಮನಸ್ಸೇ ದೇವಾಲಯ. ಇಂದು ನಮಗೆಂದು ಆನಂದ ಒಂದೇ ಬಾಳಲಿ, ಇಂದು ನಮಗೆಂದು ಆನಂದ ಒಂದೇ ಬಾಳಲಿ. ತಾಯಿಯ ಪ್ರೇಮ ತಂದೆಯ ಪ್ರೇಮ, ತಾಯಿ ತಂದೆಯರ ಸ್ನೇಹ ಪ್ರೇಮವ ನಿಮ್ಮ ಕಣ್ಣಲ್ಲಿ ಎಂದು ಕಂಡೆವು. ಮನೆಯೇ ಮಂತ್ರಾಲಯ ಮನಸ್ಸೇ ದೇವಾಲಯ, ಮನೆಯೇ ಮಂತ್ರಾಲಯ ಮನಸ್ಸೇ ದೇವಾಲಯ.
ನಮ್ಮ ಬಾಳೆಂಬ ಆಕಾಶದಲ್ಲೇ ಈ ಮಕ್ಕಳು, ಆಕಾಶದಲ್ಲಿ ಮಕ್ಕಳು ಸೂರ್ಯನ ಹಾಗೆ ಸೂರ್ಯ ಚಂದ್ರನ ಹಾಗೆ ಬೆಳಗುತ್ತ ನಡುವ ಸಂಗಮ ಮನೆಗೆ ತಂದೆ. ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ, ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ. ದೇವರೆಂದು ಪ್ರೇಮ ಸ್ವರೂಪ, ಪ್ರೀತಿ ಮಾತೆ ನಂದಾದೀಪ, ಅರಿತು ಬಾಳಲು ಜನ್ಮ ಸಾರ್ಥಕ. ಲಾ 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 ಲಾ.